ಗೀತಾ ಮಹಾತ್ಮೆ. ಯಸ್ವಿಂದ್ರಿಯಾಣಿ ಮನಸಾ ನಿಯಮ್ಯಾರಭತೇರ್ಜುನ ಕರ್ಮೇಂದ್ರಿಯೈಃ ಕರ್ಮಯೋಗಂ ಅಸಕ್ತಃ ಸ ವಿಶಿಷ್ಯತೆ. ಭಗವದ್ಗೀತೆಯ ಮೂರನೇ ಅಧ್ಯಾಯದ ಏಳನೇ ಶ್ಲೋಕದಲ್ಲಿ ಶ್ರೀಕೃಷ್ಣ ಅರ್ಜುನನಿಗೆ ಹೀಗೆ ಹೇಳುತ್ತಾನೆ. ಹೇ ಅರ್ಜುನ, ಯಾವ ಪುರುಷನು ಮನಸ್ಸಿನಿಂದ ಇಂದ್ರಿಯಗಳನ್ನು ವಶಪಡಿಸಿಕೊಂಡು ಅನಾಸಕ್ತನಾಗಿ ಸಮಸ್ತ ಇಂದ್ರಿಯಗಳ ಮೂಲಕ ಕರ್ಮಯೋಗದ ಆಚರಣೆಯನ್ನು ಮಾಡುತ್ತಾನೋ ಅವನೇ ಶ್ರೇಷ್ಠನಾಗಿದ್ದಾನೆ. ಕೇವಲ ಪಂಚೇಂದ್ರಿಯಗಳನ್ನು ವಶಪಡಿಸಿಕೊಳ್ಳುವುದರಿಂದ ಕರ್ಮೇಂದ್ರಿಯಗಳು ಸಿದ್ಧವಾಗುವುದಿಲ್ಲ ಮತ್ತು ಕೇವಲ ಪಂಚೇಂದ್ರಿಯಗಳಿಂದ ಕರ್ಮಯೋಗದ ಅನುಷ್ಠಾನವೂ ಸಾಧ್ಯವಿಲ್ಲ. ಕರ್ಮಯೋಗದ ಒಂಬತ್ತು ಅಂಶಗಳು. ಒಂದು, ಭಗವಂತನಲ್ಲಿ ಭಕ್ತಿ. ಎರಡು, ಸದಾ ಉತ್ಸಾಹ. ಮೂರು, ಈಶ್ವರಾರ್ಪಣ ಬುದ್ಧಿ. ನಾಲ್ಕು, ತತ್ವಜ್ಞಾನಾರ್ಥ ದರ್ಶನ. ಐದು, ಸದಾ ಎಚ್ಚರಿಕೆ ಅಥವಾ ವಿವೇಕ. ಆರು, ಕರ್ಮದ ಮರ್ಮವನ್ನು ತಿಳಿಯುವುದು. ಏಳು, ನಿತ್ಯ ಕರ್ಮದ ನಿಯತಾಚರಣೆ. ಎಂಟು, ತನ್ನ ಕರ್ತವ್ಯದ ಬಗ್ಗೆ ಕ್ಷುಲ್ಲಕ ಭಾವನೆಗಳನ್ನು ಹೊಂದದಿರುವುದು. ಒಂಬತ್ತು, ಪರರ ಹಿತಕ್ಕಾಗಿ ಕರ್ಮವನ್ನು ಮಾಡುವ ಬುದ್ಧಿಯನ್ನು ಬೆಳೆಸಿಕೊಳ್ಳುವುದು. ಯಾವ ಕರ್ಮಗಳು ಮನುಷ್ಯನ ಕರ್ತವ್ಯ ರೂಪೀ ಯಜ್ಞದ ಪರಂಪರೆಯನ್ನು ಸುರಕ್ಷಿತವಾಗಿ ಇರಿಸಿಕೊಳ್ಳಲೋಸ್ಕರವಾಗಿಯೇ ಅನಾಸಕ್ತ ಭಾವದಿಂದ ಮಾಡಲ್ಪಡುತ್ತವೆಯೋ, ಯಾವುದೇ ಫಲದ ಕಾಮನೆಯಿಂದ ಮಾಡಲ್ಪಡುವುದಿಲ್ಲವೋ ಆ ಶಾಸ್ತ್ರ ವಿಹಿತವಾದ ಕರ್ಮಗಳು ಬಂಧನಕಾರಕಗಳಲ್ಲ. ಪ್ರತಿಯೊಂದು ಆತ್ಮವೂ ಕೂಡ ಸ್ವಭಾವತಃ ಪವಿತ್ರವಾದುದು. ಅಂತರಾಳದಲ್ಲಿರುವ ಈ ಪವಿತ್ರತೆಯನ್ನು ಬಾಹ್ಯ ಮತ್ತು ಆಂತರಿಕ ಪ್ರಕೃತಿಗಳ ನಿಗ್ರಹದಿಂದ ವ್ಯಕ್ತ ಮಾಡುವುದೇ ಜೀವನದ ಗುರಿ. ಇದನ್ನು ಕರ್ಮಯೋಗ, ಭಕ್ತಿಯೋಗ, ಜ್ಞಾನಯೋಗ ಮೊದಲಾದ ಯಾವುದಾದರೂ ಒಂದರ ಮೂಲಕ ಅಥವಾ ಎಲ್ಲ ಮಾರ್ಗಗಳ ಮೂಲಕ ಸಾಧಿಸಿ ಮುಕ್ತರಾಗಬೇಕೆಂಬುದು ಧರ್ಮದ ಸರ್ವಸ್ವ ಸಿದ್ಧಾಂತ. ಧರ್ಮದ ಗಡಿಯನ್ನು ದಾಟಲು ಬೇಡಿ, ಕರ್ಮದ ಕೋಲನ್ನು ಬಿಡದಲೆ ಓಡಿ, ಮರ್ಮವ ತಿಳಿದೆಲ್ಲರೂ ಮಾತಾಡಿ, ಚರ್ಮದ ದೇಹವ ಸಾರ್ಥಕ ಮಾಡಿ, ಚರ್ಮದ ದೇಹವ ಸಾರ್ಥಕ ಮಾಡಿ. ಹರಿ ಓಂ.